ಪುಟ್ಟ ಸ್ನೇಹಿತರೆ ನಮಸ್ಕಾರ. ನಾನು ತರೀಕೆರೆ ತಾಲೂಕು ಅಧ್ಯಕ್ಷ ಪ್ರತಾಪ್ ಅಂತ. ವಿಚಾರ ಏನು ಅಂದರೆ, ನಮ್ಮ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಅವರು ತೀರೋಗಿರೋದ್ರಿಂದ ಅವರಿಗೆ ಸ್ಮರಣಾ ಕಾರ್ಯಕ್ರಮ ಅಂತ KRS ಪಕ್ಷದಿಂದ ಮಾಡ್ತಾ ಇದ್ದೀವಿ. 1 ಗಂಟೆ ಶ್ರಮದಾನ ಅಂತ ಮಾಡ್ತಾ ಇದ್ದೀವಿ. 1 ಗಂಟೆ ಶ್ರಮದಾನ ಏನಕ್ಕೆ ಮಾಡ್ತಾ ಇದ್ದೀವಿ ಅಂದರೆ, ಈ ಮರಗಳಿಗೆ ನಮ್ಮ ಭಾಗದಲ್ಲಿ ಅಡಿಕೆ ಒಳ್ಳೆ ರೋಡ್ ಸೈಡ್ ಮರಗಳಿಗೆ ಅಡಿಕೆ ಸಿಪ್ಪೆ ಹಾಕಿ ಮರಗಳನ್ನ ಬೆಂಕಿ ಹಚ್ಚಿ ಸುಡೋದು, ಒಣಗಿಸೋದು, ಈ ಥರದೊಂದು ಕೃತ್ಯ ನಡೆಯುತ್ತೆ. ಇದಕ್ಕೋಸ್ಕರ ನಾವು 1 ಗಂಟೆ ಶ್ರಮದಾನ ಅಂತ ಮಾಡ್ತಾ ಇದ್ದೀವಿ. ಮತ್ತು ಇವತ್ತು RF ಅವರಿಗೆ, ಫಾರೆಸ್ಟಿಗೆ ಮತ್ತು PWOಗೆ, ಎಲ್ಲ ಇಲಾಖೆಗಳಿಗೂ ಫೋನ್ ಮಾಡಿ ವಿಚಾರ ಮುಟ್ಟಿಸಿದ್ರು ಶೀಘ್ರವೇ ಇದನ್ನು ಕ್ಲೀನ್ ಮುಂದಕ್ಕೆ ಬಾ, ಕ್ಲೀನ್ ಮಾಡಿಕೊಡ್ಬೇಕು ಅಂತ ಮನವಿ ಮಾಡಿದ್ದೀವಿ. ನಮ್ಮ KRS ಪಕ್ಷದ ತಾಲೂಕು ಪ್ರಧಾನ ಕಾರ್ಯದರ್ಶಿಯಾದ ಮಂಜುನಾಥ್ ಅವರು ಬಂದಿದ್ದಾರೆ. ಮತ್ತು ನಮ್ಮ KRS ಪಕ್ಷದ ಕಾರ್ಯಕರ್ತರಾದ ನಾಗರಾಜ್ ಅವರು ಸಹ ಬಂದಿದ್ದಾರೆ ಇವತ್ತು ಶ್ರಮದಾನಕ್ಕೆ. ಇನ್ನೂ ಬೇಕಾ ಒಬ್ಬರು ಕಾರ್ಯಕರ್ತರು ಬರಬೇಕಿತ್ತು, ಬೇರೆ ಬೇರೆ ಏನೇನೋ ಕಾರಣಗಳಿಂದ ಬಂದಿಲ್ಲ. ಅದರಿಂದ ನಾವು ಶ್ರಮದಾನವನ್ನು ಮಾಡ್ತಾ ಇದ್ದೀವಿ. ನಮ್ಮ ಮಂಜುನಾಥ್ ಅವರು ಮಾತಾಡ್ತಾರೆ, ನಮ್ಮ KRS ಪಕ್ಷದ ಪ್ರಧಾನ ಕಾರ್ಯದರ್ಶಿ ಅವರು ಮಾತಾಡ್ತಾರೆ. ಮಾತಾಡಿ ಮಂಜುನಾಥ್.
ನಮಸ್ತೆ ಎಲ್ಲರಿಗೂ. ಇಲ್ಲಿ ಉದ್ದೇಶ ಏನಂತಂದರೆ, ನಮ್ಮ ತರೀಕೆರೆ ಭಾಗದಲ್ಲಿ ಅಡಿಕೆನ ಯಥೇಚ್ಛವಾಗಿ ಬೆಳೆಯೋದ್ರಿಂದ ಇದಕ್ಕೆ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕು. ಏಕೆ ಅಂತಂದರೆ ಸಾಲುಮರ ತಿಮ್ಮಕ್ಕ ಅವರು 8,000 ಮರಗಳನ್ನ ಪೋಷಿಸಿ ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಕೊನೆ ಪಕ್ಷ ನಾವು ಅಷ್ಟು ಬೆಳೆಸೋಕ್ಕಾಗಿಲ್ಲ ಅಂದ್ರೂ ಉಳ್ಸೋಣ, ಅವ್ರು ಮಾಡಿದ ಹಾಕ್ಕೊಟ್ಟಿರೋ ದಾರಿಲಿ ನಾವು ನಡೆದ್ಬಿಟ್ಟು ಅದನ್ನು ಉಳ್ಸೋಣ. ಇದಕ್ಕೆ ಸಂಬಂಧಪಟ್ಟ ಸೂಕ್ತ ಅಧಿಕಾರಿಗಳು, ಫಾರೆಸ್ಟ್ ಅವರಾಗಿರ್ಬೋದು, PWD ಆಗಿರ್ಬೋದು, ಗ್ರಾಮ ಪಂಚಾಯತಿಯವರಾಗಿರ್ಬೋದು, ಯಾರೇ ಆದ್ರೂ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಿ. ಏಕೆ ಅಂತಂದರೆ ಇವತ್ತಿನ 10 ನಿಮಿಷದ ಕೆಲಸಕ್ಕೆ ರೋಡ್ ಸೈಡಲ್ಲಿ ಸಿಪ್ಪೆಗಳನ್ನ ಹಾಕಿ ಸುಡ್ತಿರ್ತಾರೆ. ಇದು ಗಮನ ರೈತರುಗಳಿಗೂ ಇರಬೇಕು. ಮರಗಳು ಪ್ರಕೃತಿ ಇದ್ರೇ ಮನುಷ್ಯ. ವೃಕ್ಷ ಕಡ್ದು ಭಿಕ್ಷೆ ಬೇಡ ಅನ್ನೋ ಥರ ಆಗಬಾರ್ದು ಜೀವನ. ಮರಗಳನ್ನ ದಯವಿಟ್ಟು ಉಳಿಸಿ, ಪರಿಸರನ ಚೆನ್ನಾಗಿ ಇಟ್ಕೊಳ್ಳೋಣ. ನಮ್ಮ ಪರಿಸರ ಸುತ್ತಮುತ್ತ ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ. KRS ಪಕ್ಷದಿಂದ 1 ಗಂಟೆ ಶ್ರಮದಾನ ಅಂತ ಮಾಡ್ತಿದ್ದೀವಿ. ಇದು ಬರೀ ನಾವಷ್ಟೇ ಅಲ್ಲ, ಪ್ರತಿಯೊಬ್ಬ ನಾಗರಿಕನಿಗೂ, ಭಾರತೀಯನಾಗ್ಬಿಟ್ರೆ ಪ್ರತಿಯೊಬ್ಬ ನಾಗರಿಕನಿಗೂ ಈ ಜವಾಬ್ದಾರಿ ಇರಬೇಕು. ತಮ್ಮಲ್ಲಿ ಕಳಕಳಿಯ ವಿನಂತಿ ಏನಂತಂದರೆ, ದಯವಿಟ್ಟು ಮುಂದಕ್ಕೆ ಈ ಥರ ಯಾವುದೇ ಕೃತ್ಯಗಳನ್ನ ಎಸಗಬೇಡಿ. ಅಡಿಕೆ ಸಿಪ್ಪೆಗಳನ್ನ ತಂದು ಇಲ್ಲಿ ಇಟ್ಟೋಗ್ತೀರಾ, ಯಾರೋ ಬೆಂಕಿ ಹಚ್ತಾರೆ, ಮರಗಳು ಹತ್ಕೊಂಡು ಉರಿತವೆ, ವಾಹನ ಹೊಗೆ ದಟ್ಟಣೆಯಿಂದ ವಾಹನಗಳ ವೆಹಿಕಲ್ಗಳಿಗೆ ಆಕ್ಸಿಡೆಂಟ್ ಆಗುತ್ತೆ, ಸುಮಾರು ಇಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ. ಇದೇ ಮತ್ತೆ ಕಲುಷಿತ ಗಾಳಿನ ಮತ್ತೆ ನಾವೇ ಸೇವನೆ ಮಾಡೋಂಥ ಪರಿಸ್ಥಿತಿ ಬರುತ್ತೆ. ದಯವಿಟ್ಟು ಇದಕ್ಕೆ ರೈತರು ಪ್ಲಸ್ ಅಧಿಕಾರಿಗಳು ಎಲ್ಲ ಸೇರಿ ಇದಕ್ಕೊಂದು ಸೂಕ್ತ ಕ್ರಮ ಕೈಗೊಳ್ಳಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಿದ್ದೀನಿ. ಜೈ KRS.
ಜೈ KRS. ನಮಸ್ಕಾರ. ಸರಿ ಸರಿ ಸರಿ.
ವಿಡಿಯೋ.
ಸ್ನೇಹಿತರೆ ನಮಸ್ಕಾರ, ನಾನು ತರೀಕೆರೆ ತಾಲೂಕು ಅಧ್ಯಕ್ಷ ಪ್ರತಾಪ್ ಅಂತ. ಇವತ್ತು ಸಾಲ್ಮರದ ತಿಮ್ಮಜ್ಜಿಯವರ ಸ್ಮರಣೆ ಮಾಡ್ತಾ ಇದೀವಿ. 1 ಗಂಟೆ ಶ್ರಮದಾನ ಅಂತ KRS ಪಕ್ಷದಿಂದ ಮಾಡ್ತಾ ಇದೀವಿ. ಏನು ವಿಚಾರ ಅಂದರೆ, ನೀವು ನನ್ನ ಹಳೆ ವಿಡಿಯೋಗಳು ನೋಡಿರ್ಬೋದು. ಈ ಥರ ಅಡಿಕೆ ಸಿಪ್ಪೆ ಹಾಕೋದು ಮರದ ಬುಡಕ್ಕೆ, ಇದು ಒಣಗಿದ್ಮೇಲೆ ಬೆಂಕಿ ಕೊಟ್ಟು ಮರದ ಬುಡನ ಸುಟ್ಟು ಬಿಡೋದು, ಮರಗಳನ್ನ ಸುಡೋ ಅಂಥದ್ದು. ಇದನ್ನು ನಾವು RF ಅವರಿಗೆ, DF ಅವರಿಗೆ, ಇಲ್ಲಿನ ಬೀಟ್ ಫಾರೆಸ್ಟ್ಗಳಿಗೆ ಎಲ್ಲರ ಗಮನಕ್ಕೂ ತಂದಿರ್ತೀವಿ. ಮತ್ತು ಈಗ DC ಅವ್ರ ಗಮನಕ್ಕೂ ತಂದಿದ್ದೀವಿ, ಗ್ರಾಮ ಪಂಚಾಯತಿ PDOಗಳಿಗೂ ತಂದಿದ್ದೀವಿ. ಯಾರೂ ತಲೆ ಕೆಡಿಸ್ಕೊಂತ ಇಲ್ಲ. ದಯಮಾಡಿ ಸಾಲು ಮರದ ತಿಮ್ಮಕ್ಕನ ಸ್ಮರಣೆ ಕಾರ್ಯಕ್ರಮದಲ್ಲಾದ್ರೂ ಎಲ್ಲರೂ RFಗಳಿಗೆ ಮತ್ತು DFಗಳಿಗೆ ಹೇಳಿ, ಫಾರೆಸ್ಟ್ಗಳಿಗೆ ಹೇಳಿ ಅಂತ ನಮ್ಮ ಜೊತೆ ಕೈ ಜೋಡಿಸಿ, KRS ಪಕ್ಷದ ಜೊತೆ ಕೈ ಜೋಡಿಸಿ ಈಗಲಾದರೂ ಈ ಮರಗಳನ್ನು ಉಳಿಸ್ಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ನಮಸ್ಕಾರ.